குறைஞ்சு போச்சு காதல் சென்ஸ், கத்துக்க நல்ல வயசு.
കാശിന്റെ കഴപ്പാ.
லவ்லியே மல்லியே சொல்லடி.
ನಮಸ್ಕಾರ ದೇವರು ಎಲ್ಲರಿಗೂ, welcome back to the another ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಕಂಟೆಂಟ್ ಬಗ್ಗೆ ಮಾತಾಡೋಣ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಯಾವುದಪ್ಪ ಕಂಟೆಂಟ್ ಬಂದುಬಿಟ್ಟು ಅಂತಂದರೆ, ಇವತ್ತು ಐಚರ್ ಮೋಡಿಗೆ ಒಂದು ಬೆಂಕಿ ಬೆಂಕಿ ಲಿವರಿ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಇವತ್ತಿನ ಲಿವರಿ ಬಂದ್ಬಿಟ್ಟು ಮಸ್ತಾಗಿರುತ್ತೆ. ಈ ಲಿವರಿನ ಹೆಂಗಂಗೆ ಕಾಣೋದಂತೆಲ್ಲ ಹೇಳ್ಕೊಂಡು ಕೊಡೋದಕ್ಕಾಗೋದಿಲ್ಲ. ನಾನು ಸಿಂಪಲಾಗಿ ಲಿವರಿನ ರಿವ್ಯೂ ಮಾಡ್ತೀನಿ, ಮೋಡ್ನ ರಿವ್ಯೂ ಮಾಡ್ತೀನಿ ಅಷ್ಟೇ. ಈ ಲಿವರಿ ಹಾಕೋಣದು ಮೋಡ್ ಬಗ್ಗೆ ಎಲ್ಲ ನಮ್ಮ ಸಿ ಜಿ ಕೆ ಬಾಸು ಹೇಳ್ತಾರೆ, ಹೋಗಿ ನೋಡ್ಕೊಳ್ರಿ. ಹಂಗೆ ಬೇರೆ ಎಲ್ಲರೂ ಹೇಳಿರ್ತಾರೆ. ಲಿವರಿ ರಿವ್ಯೂ ಮಾಡೋರು ಅಷ್ಟರು ಈ ಲಿವರಿನ ಹೆಂಗೆ ಡೌನ್ಲೋಡ್ ಮಾಡೋದಂತ ಹೇಳ್ಕೊಂಡು ಕೊಡ್ತಾರೆ. ಈ ಲಿವರಿಗೆ ಪಾಸ್ವರ್ಡ್ ಐತಾ ಗುರು? ಐತೆ ಗುರು, ಪಾಸ್ವರ್ಡ್ ಇರಲೇಬೇಕು. ಇನ್ನೂ ಒಂದು ಇನ್ನೂ ಸ್ವಲ್ಪ ದಿನ ಇದ್ದೇ ಇರ್ತವೆ ಪಾಸ್ವರ್ಡ್ಗಳು. ಆಮೇಲೆ ನೋಡೋಣಂತೆ, ಪಾಸ್ವರ್ಡ್ ತೆಗಿಯೋದು ಬಿಡೋದು ಯೋಚನೆ ಮಾಡ್ತೀನಿ. ಮುಂದಕ್ಕೆ ಬಂದಿದ್ದು ಮುಂದಕ್ಕೆ ಇಟ್ಟಿದ್ದು, ಹಿಂದಕ್ಕೆ ಬಂದಿದ್ದು ಹಿಂದಕ್ಕೆ ಇಟ್ಟಿದ್ದು ಅಂತ ಹೇಳ್ದಂಗೆ ಆಕತ್ತಲ್ಲ, ಹಾಗೆ ಈ ಮ್ಯಾಪಲ್ಲಿ ಈ ಒಂದು K S R T C Eicher ಮೋಡನ್ನ ನಾವು ಟೆಸ್ಟ್ ಮಾಡ್ಕೊಂತ ಹೊಡಿತಿದ್ದೀನಿ. ಆದರೂ ಮಸ್ತ್ ಬೇರೆ ಲೆವೆಲ್ಗೆ ಐತೆ ಅಂತಲೇ ಹೇಳ್ಬೋದು. ಯಾರಾದರೂ ಈ ಮ್ಯಾಪ್ ಈ ಮ್ಯಾಪ್ ಅಂತ ಸಾರಿ ಸಾರಿ ಈ ಮೋಡನ್ನ ಯಾರಾದರೂ ಪರ್ಚೇಸ್ ಮಾಡಿದ್ರೆ ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ರೋಡಷ್ಟವರು ಈ ಮೋಡ್ ಬಗ್ಗೆ ಹೇಳ್ತಾರೆ ನಿಮಗೆಲ್ಲ. ನೀವು ಪೇ ಮಾಡಿದ್ರೆ ಸಾಕು. ಇದು ಟಾಪ್ ಮೋಡು ಬಂದ್ಬಿಟ್ಟು ನೂರು ರೂಪಾಯಿ ಇಟ್ಟಿದ್ದಾರಂತೆ. ಆವಾಗಲೇ ಒಂದು ಮೂರು ದಿನದ ಕೆಳಗಡೆ ಸಿ ಜಿ ಕೆ ಒಂದು ಆಫರ್ ಕೊಡಿಸಿದ, ಐದೈದು ರೂಪಾಯಿ ಡಿಸ್ಕೌಂಟ್ ಇತ್ತು. ಜೆನ್ ಚಿಂದಿ ಡಿಸ್ಕೌಂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಐದು ರೂಪಾಯಿನೂ ಸಮೇತ ಡಿಸ್ಕೌಂಟ್ ಕೊಡ್ಸೋಣ ಅಂತಲೇ ಹೇಳ್ಬೋದು. ಐದು ರೂಪಾಯಿನೂ ದುಡ್ಡೇ ತಾನೇ, ಹಂಗಾಗಿ ಐದು ರೂಪಾಯಿ ಎಲ್ಲ ಡಿಸ್ಕೌಂಟ್ ಮ್ಯಾಟ್ರ್ ಆಗೇ ಆಗುತ್ತೆ. ನನಗೆ ಮ್ಯಾಟ್ರ್ ಆಗುತ್ತೆ, ಯಾಕಂದರೆ ಐದು ರೂಪಾಯಿ ಸಮೇತ ಎಲ್ಲೋ ಒಂದು ಸತಿ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಯಾರಾದರೂ ಇವಾಗೆಲ್ಲ ಡಿಸ್ಕೌಂಟ್ ಮುಗಿದೋಗಿದೆ, ಅದು ಆವಾಗ ಸ್ವಲ್ಪ ಟೈಮಲ್ಲಿ ಆ ಟೈಮಿಗೆ ಮಾತ್ರ ಡಿಸ್ಕೌಂಟ್ ಕೊಟ್ಟಿದ್ದರು. ಹಾಗಾಗಿ ನೋಡಿ, ಯಾರಾದರೂ ಪರ್ಚೇಸ್ ಮಾಡ್ಬೇಕಂತಿದ್ರೆ ನೂರು ರೂಪಾಯಿ ಇದ್ದರೆ ಒಂದು ಮೋಡನ್ನ ಪರ್ಚೇಸ್ ಮಾಡ್ಕೊಬೋದು, ಟಾಪ್ ವೇರಿಯಂಟು. ಅದು ಬಿಟ್ಟರೆ ನಿಮಗೆ ಲೋ ಎಂಡ್ ವೇರಿಯಂಟ್ ಅಂತ ಬರುತ್ತೆ, ಅದು ಅಷ್ಟೊಂದೇನು ಚೆನ್ನಾಗಿಲ್ಲ. ನಾನು ಎಲ್ಲವಕ್ಕೂ ಸೆಟ್ ಆಗೋಂಥ ಒಂದು ಲಿವರಿನ ರೆಡಿ ಮಾಡಿದ್ದೀನಿ. ಟಾಪಿಂದ ಹಿಡಿದು ಲೋ ವೇರಿಯಂಟ್ ತನಕ ಸಪೋರ್ಟ್ ಆಗಬೇಕು ಅಂಥ ಲಿವರಿ ನಾನು ರೆಡಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಬೇರೆ ಲೆವೆಲ್ಗೆ ಐತೆ ಗುರು ಈ ಲಿವರಿ ಬಂದ್ಬಿಟ್ಟು. Full top and top end livery ಅಂತಲೇ ಹೇಳ್ಬೋದು. ಫುಲ್ಲಿ ಮಾಡಿಫೈಡ್ ಲಿವರಿ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತಂದರೆ ಮಾಡಿಫಿಕೇಷನ್ ಹಂಗೆ ಮಾಡಿದ್ದೀನಿ ನಾನು. ಭಾಳ ಏನು ಓವರಾಗಿ ಜಾತ್ರೆ ಆಗಂಗೆಲ್ಲ ಮಾಡಿಲ್ಲ, ಸಿಂಪಲ್ ಆ್ಯಂಡ್ ಕ್ಲಾಸಿಕಾಗಿ ಕಾಣೋಂಥ ಒಂದು ಲಿವರಿ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ, ಸರಿನಾ? ನೋಡಿ, ಈ ಲಿವರಿ ಚೆನ್ನಾಗಿದ್ದರೆ ಹಂಗೆ ಲೈಕ್ ಮಾಡಿಬಿಡಿ. ಇಲ್ಲಿ ಗಂಟೆ ಯಾರ್ಯಾರು ವೀಡಿಯೋ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನೋಡೋರಿಗಿಂತ ಸಬ್ಸ್ಕ್ರೈಬ್ ಮಾಡೋದು ಮುಖ್ಯ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೊಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಹಾಗೆ ಒಳ್ಳೊಳ್ಳೆ ಲಿವರೀಸ್ನ ಮಾಡೋದಕ್ಕೆ ಟೈಮು ಆಗುತ್ತೆ, ಟೈಮ್ ಮಾಡ್ಕೊತೀವಿ ನಾವು, ಒಳ್ಳೊಳ್ಳೆ ಲಿವರೀಸ್ನ ತರ್ತೀವಿ ಅಂತ ಹೇಳ್ಬೋದು. ಈ ಒಂದು ಲಿವರಿ ಬಂದ್ಬಿಟ್ಟು ನಾನು ಮೈಸೂರು ಗ್ರಾಮ ವಿಭಾಗದ ಕಡೆಯಿಂದ ತಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಆ ಡಿಪೋ ಒಂದು ಇದು ಲೋಗೋನ ಹುಡುಕಿ ಎಲ್ಲ ಇದು ಮಾಡಿ ಹಾಕೊಂಡಿದ್ದೀನಿ ನಾನು. ಆ ಡಿಪೋ ಸೈಡಿಗೆ ಒಂದು ಹೆಸರು ಹಾಕಿದ್ದೀನಿ. ಈ ಬಸ್ಸು ಈ ಥರ ಬಸ್ಸು ಓಡಾಡೋದು ಹೆಂಗೋ ಗೊತ್ತಿಲ್ಲ ರಿಯಲ್ ಲೈಫಲ್ಲಿ, ಆ ರೂಟಲ್ಲಿ, ನಾನೀಗ ಮಾಡಿರೋ ರೂಟಲ್ಲಿ. ಬಟ್ ಆದರೂ ನನಗೆ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು ಏನಪ್ಪ ಅಂದರೆ ಮೈಸೂರು ಟು ಶ್ರೀರಂಗಪಟ್ಟಣ ರೂಟಲ್ಲಿ ಮಾಡ್ಬೇಕು ಅನ್ನಿಸ್ತು.
ಒಂದು ಗೂಗಲ್ ಮ್ಯಾಪಲ್ಲಿ ನೋಡಿದೆ, ನಿಜ ಹೇಳ್ತೀನಿ, ಅದ್ರಾಗೇನು ಸುಳ್ಳೇನು ಹೇಳಲ್ಲ. ಗೂಗಲ್ ಮ್ಯಾಪಲ್ಲಿ ನೋಡಿದೆ. ಗೂಗಲ್ ಮ್ಯಾಪಲ್ಲಿ ಏನು ನೋಡಿದೆ ಅಂದರೆ ರೂಟ್ನ ಚೆಕ್ ಮಾಡಿದೆ, ಯಾವ ರೂಟಿಂದ ಎಷ್ಟು ರೂಟ್ ಇದ್ದಾವೆ, ಎಲ್ಲೆಲ್ಲಿಂದ, ಅಂದರೆ ನನಗೆ ಇಷ್ಟ ಆಗೋಂಥ ರೂಟ್ಸ್ ಯಾವ್ದೈತೆ ಅಂತ. ಅದಕ್ಕೆ ಶ್ರೀರಂಗಪಟ್ಟಣ ಸೈಡು ರೂಟ್ ಇತ್ತು. ಆ ರೂಟಲ್ಲಿ ಒಂದು ಮೂರು ಪ್ಲೇಸಸ್ನ ತಗೊಂಡೆ, ಮೇಯ್ನ್ ಪ್ಲೇಸಸ್ನ ತಗೊಂಡಿದ್ದೀನಿ. ಈ ಥರ ಒಂದು ಬಸ್ ಓಡಾಡಿದರೆ ಕಮೆಂಟ್ ಮಾಡ್ರಪ್ಪ, ಮೈಸೂರು ಸೈಡ್ನವ್ರು ಯಾರನ್ನ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲೂ ಈ ಬಸ್ ಇತ್ತಂದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು, ಸರಿನಾ? ಶ್ರೀರಂಗಪಟ್ಟಣ, ಪಾಂಡವಪುರ, ಇನ್ನೊಂದು ಯಾವುದಪ್ಪ ಮೇಲ್ಕೋಟೆ, ಮೇಲ್ಕೋಟೆ ಅನ್ನೋ ಒಂದು ಪ್ಲೇಸು. ಈ ರೀತಿ ಒಂದು ಒಳ್ಳೆ ಒಳ್ಳೆ ಟೂರಿಸಮ್ ಪ್ಲೇಸ್ ಇರತಕ್ಕಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ನಾನು ಹೋಗಿದ್ದೀನಿ ಅನಿಸುತ್ತೆ, ಮೇಲ್ಕೋಟೆ ಎಲ್ಲ ಹೋಗಿದ್ದೀನಿ ಮೈಸೂರು ಸೈಡು ಟ್ರಿಪ್ ಹೋದಾಗ. ಆವಾಗ ಹೋಗಿರೋದು ಎಸ್ ಎಲ್ ಸಿ ಟೈಮಲ್ಲಿ. ಇವಾಗ ಅದಕ್ಕೆ ನೆನಪು ಅಂತಲೇ ಹೇಳ್ಬೋದು ಈ ಲಿವರಿ ಮಾಡಿರೋದು. ಒಂದು ರೀತಿ ಚೆನ್ನಾಗೈತೆ ಲಿವರಿ. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಫ್ರೀಯಾಗೇನೆ ಐತೆ ಲಿವರಿಗೇನು ದುಡ್ಡು ಕಟ್ಟಂಗಿಲ್ಲ, ನಮಗೇನು ನಾವೇನು ದುಡ್ಡೆಲ್ಲ ಕೇಳಲ್ಲ ಹುಡುಗರು, ಸರಿನಾ? ನಾನು ನೋಡಿ ಈ ಲಿವರಿನ ಒಂದು ಸತಿ ಫ್ರಂಟ್ ಲುಕ್ ತೋರಿಸ್ಬಿಡ್ತೀನಿ. ಫ್ರಂಟ್ ಲುಕ್ ಬಂದ್ಬಿಟ್ಟು ಈ ರೀತಿ ಐತೆ. ನಾನು ಟಾಪ್ ಮೋಡಿಗೆ ಹಾಕಿರೋದ್ರಿಂದ ಈ ರೀತಿ ಕಾಣಿಸ್ತೈತೆ ನಿಮಗೆ. ಹೆವಿ ಜಾತ್ರೆ ಏನೂ ಇಲ್ಲ ಲಿವರಿ, ನೋಡ್ತಿರ್ಬೋದು. ಇಲ್ಲಿ ಸೈಡಲ್ಲಿ ಈ ಕ್ಯಾಮ್ರಾ ಅನ್ನೋದು ರಿವರ್ಸು ಮಿರರಿಗೆ ಮಾತ್ರ ಒಂದು ಸ್ವಲ್ಪ ಡಿಸೈನ್ಸ್ ಮಾಡಿದ್ದೀನಿ ಮಿರರು. ಅದನ್ನು ಬಿಟ್ಟರೆ ನಾನು ಎಲ್ಲೋ ರೆಡ್ಡು ಬಾರ್ಡ್ರ್ ಹಾಕಿದ್ದೀನಿ, ಖಾರ ರಸನಿ ಅಂಬಾರಿ ಅಂತ I am type ಹುಡುಗರು ರೈಟ್ ಮಾಡಿರೋದು, ಅಂದರೆ ಕೈಯಲ್ಲೇ ಬರೆದಿರೋದು, ಡಿಸೈನಿಂಗಾಗಿ ರೈಟ್ ಮಾಡಿ ಹಾಕಿರೋದು. ಒಂದು ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಖಾಲಿ ಇತ್ತು ಅಂತೇಳಿ ಇಲ್ಲಿ ಸ್ವಲ್ಪ ಹುಡುಗರು ಕುಣಿಯೋ ಅಂತ ಸ್ಟಿಕ್ಕರೆಲ್ಲ ಆ್ಯಡ್ ಮಾಡಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ಸ್ಟಾರ್ಸ್ ಆ್ಯಡ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಯೂನಿಕ್ ಲುಕ್ಕಲ್ಲಿ ಇರಬೇಕು, ನೋಡೋದಕ್ಕೆ ಬೇರೆ ಲೆವೆಲ್ಗೆ ಇರಬೇಕು. ಖಾರ ರಸನಿ ಅನ್ನೋದು ಲೋಗೋ ಎಲ್ಲ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲೂ ಅದೇ ಕಲರು. ಇಲ್ಲಿ ಮೇಲ್ಗಡೆ ಹಂಸದ್ದು ಇದು ಅವ್ರು ಹಾಕಿದ್ರು, ಅದೇ ರೀತಿ ನಾನು ಒಂದು ಹಾಕಿದ ಅಂಶ ಮಾತ್ರ ಅವರವೇ, ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ತೀನಿ. ಅವ್ರ ಲಿವರಿನಾಗ ಇದ್ದಿದ್ದೆ. ನಾನು ಹಂಗೆ ಏನೇನೋ ಒಂದು ಮ್ಯಾಜಿಕ್ ಮಾಡೋಕ್ಕೋದೆ ಅದು ವರ್ಕ್ ಆಯಿತು, ಹಂಗೆ ವರ್ಕ್ ಮಾಡಿದ್ದೀನಿ. ಅದು ಟೆಂಪ್ಲೇಟಲ್ಲಿ ಅದು ಇಲ್ಲ, ನಾನು ಹಂಗೆ ಟೆಸ್ಟ್ ಮಾಡ್ದಂತಲೇ ಹೇಳ್ಬೋದು. ಅಲ್ಲಿಗೆ ಹೋಗಿ ಸುಮ್ಮನೆ ಇಟ್ಟು ಅದು ಹಂಗೆ ಆಟೋಮೆಟಿಕ್ಕಾಗಿ ವರ್ಕ್ ಆಯ್ತು ಗುರು. ಏನೋ ಒಂದು ರೀತಿ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇನ್ನು ಸೈಡ್ ಲುಕ್ಕಿಗೆ ಬಂದುಬಿಟ್ರೆ ಇದು ನೋಡ್ತಿರ್ಬೋದು, ಈ ರೀತಿ ಕಾಣಿಸ್ತೈತೆ. ಸೈಡ್ ಲುಕ್ಕಲ್ಲಿ ಒಂದು ಸ್ವಲ್ಪ ಎಲ್ಲ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದೀನಿ, ಸ್ವಲ್ಪ ಮಾಡಿಫಿಕೇಷನ್ ಆಗಿರ್ಬೇಕು. ಟ್ವೆಂಟಿ ಟ್ವೆಂಟಿ ಫೈವ್ ಎಡಿಷನ್ನು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಎಡಿಷನ್ನು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಫಾಂಟ್ಸ್ನ ಆ್ಯಡ್ ಮಾಡಿಸಿದ್ದೀನಿ ಅಂತಲೇ ಹೇಳ್ಬೋದು. ಡಿಫ್ರೆಂಟಾಗಿ ಯೂನಿಕ್ ಆಗಿರಲಿ ಅಂತ ಮಾಡಿರ್ತಕ್ಕಂಥ ಒಂದು ಲಿವರಿ. ಇನ್ನು ಮ್ಯಾಗ್ ವೀಲ್ ವಿಚಾರಕ್ಕೆ ಬಂದರೆ ಮ್ಯಾಗ್ ವೀಲ್ ನೋಡ್ತಿರ್ಬೋದು, ಈ ರೀತಿ ಕಲರ್ಸ್ನ ನಾನು ಆ್ಯಡ್ ಮಾಡಿಸಿದ್ದೀನಿ. ಅವ್ರದ್ದು ಇರ್ತಕ್ಕಂಥ ಕಲರೇ ಬೇರೆ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತೇಳಿ ಡಿಫ್ರೆಂಟಾಗಿ ಮಾಡಿದ್ದೀನಿ, ಸರಿನಾ? ಇನ್ನೇನಿಲ್ಲ ಇದರಲ್ಲಿ, ಎಲ್ಲ ಸಖತ್ತಾಗಿ ಐತೆ ಅಂತಲೇ ಹೇಳ್ಬೋದು. ಹಿಂದೆ ಎಲ್ಲ ಸ್ವಲ್ಪ ಬರೀ ಖಾಲಿ ಜಾಗ ಕಾಣೋದು ಅಂತೇಳಿ ಒಂಥರ ರೇಸಿಂಗ್ ಮೋಡಲ್ಲಿ ಆ್ಯಡ್ ಮಾಡ್ತಾರಲ್ಲ ಆ ರೀತಿ ಆ್ಯಡ್ ಮಾಡಿದ್ದೀನಿ. ಇನ್ನು ರಿವರ್ಸಿಗೆ ಬಂದುಬಿಟ್ರೆ ಹಿಂದೆ ಸೈಡು ಫುಲ್ ಬ್ಯಾಕ್ ಸೈಡ್ ಬಂದುಬಿಟ್ರೆ ನೋಡ್ತಿರ್ಬೋದು, ಇಲ್ಲಿ ನಾನು ಒಂದು ಫಾಂಟ್ ಹಾಕಿದ್ದೀನಿ. ಇದು ಅರ್ಥ ಆಗುತ್ತೆ ಹಂಗೆ ಗೊತ್ತಿಲ್ಲ, ಯಾರ್ಯಾರಿಗೆ ಅರ್ಥ ಆಗಿರುತ್ತೆ ದಯವಿಟ್ಟು ಕಮೆಂಟ್ ಹಾಕಿ ನೋಡೋಣ. ಕಮೆಂಟ್ ಬಾಕ್ಸಲ್ಲಿ ನಾನು ತಿಳಿಸ್ತೀನಿ ಇದು ಏನಂತ. ಯಾರು ಪಕ್ಕಾ ಮೈಸೂರು ಅಭಿಮಾನಿ, ಯಾರು ಮೈಸೂರು ಕಡೆ ಯಾರು ಪಕ್ಕ ಇರ್ತಾರೆ ಅವ್ರಿಗೆ ಕಂಡು ಹಿಡಿದೇ ಹಿಡಿತೀನಿ ಅನ್ಕೋತೀನಿ. ನೋಡಿದ್ರು ಖಾರ ರಸನಿ ಪಕ್ಕದಲ್ಲಿ ಒಂದು ಆಂಜನೇಯನ ಲೋಗೋ, ಶ್ರೀರಂಗಪಟ್ಟಣ, ಪಾಂಡವಪುರ, ಮೇಲ್ಕೋಟೆ ಟು ಮೈಸೂರು, ಇಷ್ಟೇ ಮೂರು ನಾಲ್ಕು ಪ್ಲೇಸಲ್ಲಿ ಓಡಾಡತಕ್ಕಂಥ ಬಸ್ ಅಂತ ಹೇಳ್ಬೋದು. ಇನ್ನು ಗ್ರಾಮಾಂತರ ಸಾರಿಗೆ ನೋಡ್ತಿರ್ಬೋದು ಎಲ್ಲ ಫುಲ್ ಸಾಕಾಗಿರ್ತಕ್ಕಂಥ ಒಂದು ಕೊಟೇಶನ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸ್ಟ್ರಿಕ್ಟ್ಲಿ ನೋ ರೆಸ್ಟ್ರಿಕ್ಷನ್ ಏನೈತೆ, ಸರಿನಾ? ಅದು ಕ್ಲೀನಾಗಿ ಓದ್ಕೊಳ್ರಿ, ನನ್ನ ಅಷ್ಟೊಂದು ಪೇಷನ್ಸ್ ಇಲ್ಲ ಓದೋವಷ್ಟು. ಅದನ್ನು ಬಿಟ್ಟರೆ ಇನ್ನು ಟೈಗರ್ ಆ್ಯಡ್ ಮಾಡಿದ್ದೀನಿ. ಇದೊಂದು ರೀತಿ ಟೈಗರ್ ಲೆವೆಲಲ್ಲಿ ಇರ್ತಕ್ಕಂಥ ಬಸ್ ಅಂತಲೇ ಹೇಳ್ಬೋದು. ಇನ್ನೊಂದು ವೇರಿಯಂಟ್ ಮಾಡೋಣ ಅನ್ಕೊಂಡೆ, ಬಟ್ ಆಲ್ರೆಡಿ ಬೇರೆ ಮಾಡೋರಂತೆ. ಹಾಗಾಗಿ ಆ ವೇರಿಯಂಟಿಂದ ನಾನೇನು ಮಾಡಲ್ಲ. ಪೋಲ್ ಅಪ್ಲೋಡ್ ಮಾಡಿದ್ದೆ, ಒಂದು ಸಂಜೆ ಫೋ ಪೋಲ್ ಅಪ್ಲೋಡ್ ಮಾಡಿದ್ದೆ ನೆನ್ನೆ ಸಂಜೆ. ಆ ಪೋಲ್ ನೋಡಿರ್ಬೋದು ನೀವು. ಅದರಲ್ಲಿ ಆರೆಂಜು ಗ್ರಾಮಾಂತರ ಸಾರಿಗೆ ಮತ್ತು ಬ್ಲೂ ಗ್ರಾಮಾಂತರ ಸಾರಿಗೆನ ನಾನು ಎರಡೂ ತೋರಿಸಿದ್ದೆ. ಆದರೆ ಇದೊಂದೇ ನಮ್ಮ ಕೈಲಿ ಮಾಡೋದಕ್ಕಾಗಿದ್ದು. ಯಾಕಪ್ಪ ಅಂತಂದರೆ ಆಲ್ರೆಡಿ ಅದನ್ನು ಬೇರೆ ಮಾಡಿದ್ದಾರೆ. ಹಾಗಾಗಿ ಇನ್ನು ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಿರ್ಬೋದು, ಈ ಸೈಡ್ ಬಂದರೆ ಈ ಮೇಲ್ಗಡೆ ಎಲ್ಲ ಡಿಸೈನ್ಸ್ ಎಲ್ಲ ಎರಡು ಸೈಡ್ಗೆ ಆ್ಯಡ್ ಮಾಡಿದ್ದೀನಿ ಮೇಲ್ಗಡೆ ಗ್ಲಾಸಲ್ಲಿ. ಇದು ಲೋ ಎಂಡ್ ವೇರಿಯಂಟಲ್ಲಿ ಕೂರಲ್ಲ, ಗ್ಲಾಸ್ ಏನು ಕೂತ್ಕೊಳ್ಳಲ್ಲ ಸೈಡಲ್ಲಿ, ನೀವೇನು ಡಿಸೈನ್ ಕಾಣಲ್ಲ ಅಂತೇಳಿ ನಾನು ಸಿಂಪಲ್ಲಾಗಿ ಇದಕ್ಕೆ ಮ್ಯಾಚ್ ಆಗಂಗೆ ಡಿಸೈನ್ ಆ್ಯಡ್ ಮಾಡಿದ್ದೀನಿ. ಎಂಜಾಯ್ the journey ಅಂತಲೇ ಹೇಳ್ಬೋದು. ನೀವು ಬಸ್ನ ಮೋಡ್ ತಗೊಂಡ್ರೆ ಆದಷ್ಟು ಟಾಪ್ ಎಂಡ್ ಮೋಡ್ನೇ ತಗೊಳ್ಳಿ. ಯಾಕಪ್ಪ ಟಾಪ್ ಎಂಡ್ ಮೋಡ್ ತಗೊಳ್ಳಿ ಅಂತ ಹೇಳ್ತಾ ಅಂದರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಟಾಪ್ ಎಂಡ್ ಮೋಡು ಒಂದು ರೀತಿ ಫುಲ್ಲಿ ಮಾಡಿಫೈಡ್ ಆಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಜಾತ್ರೆ ಜಾತ್ರೆ ಥರ ಚೆನ್ನಾಗಿ ಮಾಡೋರು ಅಂತಲೇ ಹೇಳ್ಬೋದು. ಒಂದು ರೀತಿ ಕೆ ಎಸ್ ಆರ್ ಟಿ ಸಿನೇ ಬೇರೆ ಲೆವೆಲ್ಗೆ ಐತೆ ಅಂತಲೇ ಹೇಳ್ಬೋದು. ಕೊಡಗಿನ ಕಾವೇರಿ ಲಿವರಿ ಇದಕ್ಕೆ ಭಾರಿ ಚೆನ್ನಾಗಿ ಸೂಟ್ ಆಗುತ್ತೆ. ಯಾರಾದರೂ ಮಾಡಿದಾರಂಗೆ ಗೊತ್ತಿಲ್ಲ, ನಾನು ಟ್ರೈ ಮಾಡ್ತೀನಿ, ನೋಡೋಣ. ಬಸ್ಸಿನ ರಿಯಲ್ ಪಿಕ್ ಸಿಕ್ಕರೆ ಎಲ್ಲ ಆದಷ್ಟು ಎಡಿಟ್ ಮಾಡೋದಕ್ಕೆ ಟ್ರೈ ಮಾಡೋಣ. ಬನ್ನಿ, ಈ ಮೋಡ್ ಬಗ್ಗೆ ಸಾಕು ಇಷ್ಟು ಮಾತಾಡಿದ್ದು. ಹೊರಗಡೆಯಿಂದ ಒಂದು ರೌಂಡ್ ಟೆಸ್ಟ್ ಮಾಡ್ಕೊಂಡು ಹೊಂಟ್ಬಿಡೋಣಂತೆ. ಏನಿಲ್ಲ, ಆ್ಯನಿಮೇಷನ್ ಕೀ ಬಗ್ಗೆ ಹೇಳ್ತೀನಿ ನಿಮಗೆ. ಫಸ್ಟ್ ಆ್ಯನಿಮೇಷನ್ ಕೀ ಪ್ರೆಸ್ ಮಾಡಿದ್ದು ನಿಮಗೆ ಏನಪ್ಪ ವರ್ಕ್ ಆಗುತ್ತೆ ಅಂದರೆ ಸೈಡ್ ಗ್ಲಾಸ್ ವರ್ಕ್ ಆಗುತ್ತೆ, ಮುಂದೆ ಇಂಜಿನ್ ಡೋರ್ ಓಪನ್ ಆಗುತ್ತೆ, ಸರಿನಾ? ನೋಡ್ತಿರ್ಬೋದು, ಸೈಡ್ ಗ್ಲಾಸು ಇಂಜಿನ್ ಡೋರ್ ಎರಡು ಅಟ್ ಎ ಟೈಮ್ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡು ವರ್ಕ್ ಆಗೋ ರೀತಿ ಮಾಡಿದ್ದಾರೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀ, ನಾನು ಸೈಡ್ ಗ್ಲಾಸ್ ಯಾಕೆ ಓಪನ್ ಮಾಡಲ್ಲ ಅಂದರೆ ಇದು ಹೋಗ್ಬಿಡುತ್ತೆ. ನಾನು ಹಾಕಿರೋ ರೇಡಿಯಮ್ ಸ್ಟಿ ಸ್ಟೈಲಿಶ್ ಡಿಸೈನು ಹೋಗ್ಬಿಡುತ್ತೆ ನೋಡಿ, ಈ ರೀತಿ ಆಗ್ಬಿಡುತ್ತೆ. ಟ್ವೆಂಟಿ ಟ್ವೆಂಟಿ ಫೈವ್ ಹೋಗಿ ಏನೇನು ಆಗ್ಬಿಡುತ್ತೆ, ಸರಿನಾ? ನೋಡ್ತಾ ಇರ್ಬೋದು, twenty twenty five. Okay, edition ಮುಗೀತು. ಈಗ ಎರಡನೇ ಆ್ಯನಿಮೇಷನ್ ಕೀ ಎರಡನೇ ಆ್ಯನಿಮೇಷನ್ ಕೀ ಬಂದ್ಬಿಟ್ಟು ಮುಂದೆ ಒಂದು ಕರ್ನಾಟಕದ ಒಂದು ಟೇಪ್ ಅಂತಲೇ ಹೇಳ್ಬೋದು, ರೆಡ್ಡು ಎಲ್ಲೋ ಟೇಪ್ ಹಾಕಿದ್ದಾರೆ. ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಮಾಡಿಫಿಕೇಷನ್ ಅಂದರೆ ಇಲ್ಲಿ ಮ್ಯಾಗ್ ವೀಲ್ ಬರುತ್ತೆ ನೋಡಿ, ವೀಲ್ಸ್ ಎಲ್ಲ ಬರುತ್ತೆ, ಅಲಾಯ್ ವೀಲ್ಸ್ ಥರ ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ವೀಲ್ಸ್ ಬರುತ್ತೆ. ಅದನ್ನು ಬಿಟ್ಟರೆ ಮೂರನೇ ಆ್ಯನಿಮೇಷನ್ ಕೀ ಬಂದ್ಬಿಟ್ಟು ಸೈಡು ಡ್ರೈವರ್ ಸೈಡ್ ಡೋರು ಮತ್ತು ಎಮರ್ಜೆನ್ಸಿ ಡೋರು ಮತ್ತು ಲಗೇಜ್ ಡೋರ್ಸು ಓಪನ್ ಆಗುತ್ತೆ. ಇಲ್ಲಿ ಬ್ಯಾಟ್ರಿ ಬಾಕ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಓಪನ್ ಆಗುತ್ತೆ, ಸರಿನಾ? ಇಷ್ಟು ಆ್ಯನಿಮೇಷನ್ ಕೀ ಬಗ್ಗೆ ಇರ್ತಕ್ಕಂಥದ್ದು. ಬನ್ನಿ, ನನಗಿರೋದು ಬೇಕಾಗಿರೋದು ಎರಡನೇ ಆ್ಯನಿಮೇಷನ್ ಕೀ ಒಂದೇ, ಸಿಂಪಲಾಗಿ. ಇನ್ನು ಇಂಟೀರಿಯರಿಗೆ ಬಂದ್ಬಿಟ್ರೆ ಬೇರೆ ಲೆವೆಲ್ಗೆ ಐತೆ ಅಂತಲೇ ಹೇಳ್ಬೋದು. ಗಾಡಿ ಮಾತ್ರ ಮಸ್ತ್ ಕಾಣುತ್ತೆ ಅಂತಲೇ ಹೇಳ್ತೀನಿ, ಮಾಸ್ ಆಗಿರುತ್ತೆ. ಒಂದು ರೀತಿ ಲಕ್ಸುರಿ ಬೈ ಬಸ್ ಅಂತಲೇ ಹೇಳ್ಬೋದು, ಇದು ಲಕ್ಸುರಿಯಸ್ ಬಸ್ ಅಂತಲೇ ಹೇಳ್ಬೋದು. ಅದರಲ್ಲೂ B S three B S four ವೇರಿಯಂಟಲ್ಲಿ ಈ ರೇಂಜಿಗೆ ಮೋಡ್ನ ಮಾಡಿಸಿದಾರೆ ಅಂದರೆ ರೋಡಸ್ಟಾರ್ ಒಂದು ಕ್ರೆಡಿಟ್ಸ್ ಕೊಡಲೇಬೇಕಾಗುತ್ತೆ. ಈ ಮೋಡ್ನ ಯಾರಾದರೂ ಪರ್ಚೇಸ್ ಮಾಡ್ಬೇಕಂತಂದರೆ ಅವ್ರದ್ದು ವೀಡಿಯೋ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ನೂರು ರೂಪಾಯಿ ಏನು ಎಲ್ಲ ತಿಂತೀರಾ, ಹೋಗಿ ಡೌನ್ಲೋಡ್ ಅಂದರೆ ಪರ್ಚೇಸ್ ಮಾಡೋಕ್ಕೆ ಫಸ್ಟು ಗೂಗಲ್ ಪೇ ಮಾಡಿ, ಗೂಗಲ್ ಪೇ ಆರ್ ಫೋನ್ಪೇ ಮಾಡಿ, ಫೋನ್ಪೇ ಗೂಗಲ್ ಪೇ ಮಾಡ್ಕೊಂಡು ಹೋಗಿ ಅಲ್ಲಿ ಕೆಳಗಡೆ ವಾಟ್ಸಪ್ ಲಿಂಕ್ ಕೊಟ್ಟಿರ್ತಾರೆ, ಅವ್ರ ವಾಟ್ಸಪ್ ಚಾನಲ್ ಮೇಯ್ನು ಅವ್ರ ನಂಬರ್ ಇರುತ್ತೆ, ಅದಕ್ಕೆ ಹೋದಟ್ಟಿಗೆ ನಿಮಗೆ ಆ ಮೆಸೇಜ್ ಹಾಕಿ, ಆ ಮೆಸೇಜ್ ಟೈಪ್ ಮಾಡಿರಿ, ಆಟೋಮೆಟಿಕಾಗಿ ಅಲ್ಲೇ ಟೈಪ್ ಬರುತ್ತೆ. ಬಿಸ್ನೆಸ್ ಚಾಟ್ ಆಗಿರೋದ್ರಿಂದ ನೀವು ಟೈಪ್ ಏನು ಮಾಡೋದು ಬೇಕಾಗಲ್ಲ ಅನಿಸುತ್ತೆ, ಸರಿನಾ? ನೀವು ಟೈಪ್ ಮಾಡೋದೇ ಬೇಕಾಗಿಲ್ಲ. ಬಸ್ಸು ಸಿಗೇ ಬಿತ್ತು ಅನಿಸುತ್ತೆ ಗೆಳೆಯರೆ, ನೋಡ್ತಿರ್ಬೋದು. ಆದರೂ ಎದ್ದೇಳುತ್ತೆ ಅಂದ್ಕೊಂಡಿದ್ದೀನಿ.
ಏನಿಲ್ಲ, ಅದನ್ನ ಟೈಪ್ ಮಾಡಿದ ಮೇಲೆ ಅವರು ನಿಮಗೆ ಕೇಳ್ತಾರೆ. ನೀವು ಟೈಪ್ ಮಾಡಿ ಕಳಿಸಿದ ತಕ್ಷಣ ಪೇ ಮಾಡಿರೋದು ಸ್ಕ್ಯಾನರ್ ಕಳಿಸಿ, ನೀವು ಎಷ್ಟು ರೂಪಾಯಿದು ಪೇ ಮಾಡಿರ್ತೀರೋ ಅಷ್ಟು ರೂಪಾಯಿಗೆ ಅವ್ರು ಮೋಡನ್ನ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಮೋಡಿನ ಒಂದು ಟೆಂಪ್ಲೇಟು ಲಿವರಿ ಲಿವರಿ ಕಳಿಸ್ತಾರೆ, ಟೆಂಪ್ಲೇಟ್ ಏನು ಕಳಿಸಲ್ಲ. ನಿಮಗೆಲ್ಲ ಟೆಂಪ್ಲೇಟ್ ಏನು ವರ್ಕ್ ಆಗಲ್ಲ ಅನಿಸುತ್ತೆ. ಆದರೆ ಯಾರು ಟೆಂಪ್ಲೇಟ್ ಬೇಕಂದ್ರೆ ಟೆಂಪ್ಲೇಟು ಕೇಳಿ, ಯಾಕಂದರೆ ನೂರು ರೂಪಾಯಿ ದುಡ್ಡು ಕೊಟ್ಟಿರ್ತೀರ, ನಿಮಗೆ ನೂರು ರೂಪಾಯಿ ದುಡ್ಡು ಕೊಟ್ಟಿರೋ ಮೇಲೆ ಟೆಂಪ್ಲೇಟು ಬೇಕಂದ್ರೆ ಟೆಂಪ್ಲೇಟು ಕೇಳ್ಕೊಳ್ಳಿ. ನಿಮ್ಗೆ ಯಾವ ಟೆಂಪ್ಲೇಟ್ ಬೇಕೋ ಅದೇ ಟೆಂಪ್ಲೇಟ್ ಇಸ್ಕೊಳ್ಳಿ. ಟೆಂಪ್ಲೇಟ್ ಇಸ್ಕೊಂಡು ಲಿವರಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಸರಿನಾ? ಇಷ್ಟು ಹೇಳಬಲ್ಲೆ, ಇಷ್ಟು ಹೇಳೋದು ಬಿಟ್ಟು ಬೇರೆ ಏನು ಹೇಳೋಕ್ಕೆ ಬರೋದಿಲ್ಲ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಬನ್ನಿ ನಾ ಪಾಸ್ವರ್ಡ್ ಬಗ್ಗೆ ಮಾತಾಡೋಣ. ಪಾಸ್ವರ್ಡ್ ಬಂದುಬಿಟ್ಟು K S R T C by B G K, B G K ಅಂದರೆ ಗೊತ್ತಿರ್ಬೋದು, K S R T C by B G K zero five fifteen ಅಂತ ಪಾಸ್ವರ್ಡು. ಈ ಗಾಡಿ ನಂಬರ್ ನೋಡ್ತಿದ್ದೀರಲ್ವ, ಇದೇ ನಂಬರು ನೋಡ್ಕೊಂಬಿಡಿ. K S R T C by B G K zero five fifteen ಅಂತ ಪಾಸ್ವರ್ಡು, ಸರಿನಾ? ಎಲ್ಲರಿಗೂ ಪಾಸ್ವರ್ಡ್ ಗೊತ್ತಾಗೈತೆ ಅನ್ಕೊಂತೀನಿ. ಇಲ್ಲಿಗೆ ಪಾಸ್ವರ್ಡ್ನ ನಾನು ಮೇಲ್ಗಡೆ ತೋರಿಸ್ತಾನೆ ಇರ್ತೀನಿ. K S R T C by B G K zero five fifteen password ಇದೇ ಆಗಿರುತ್ತೆ. ನೀವು ಲಿಂಕ್ನ ಓಪನ್ ಮಾಡಿದ ತಕ್ಷಣ ಈ ಪಾಸ್ವರ್ಡ್ನ ಹಾಕಿ ಮೋಡ್ ಪಾಸ್ ಏನಿದು ಮೋಡಲ್ಲ ಲಿವರಿನ ಡೌನ್ಲೋಡ್ ಮಾಡ್ಕೊಬೋದು. ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದಂತಂದರೆ ಅದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ವೀಡಿಯೋ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ, ಸ್ವಲ್ಪ ಟೈಮ್ ಆಗಿಲ್ಲ, ಟೈಮ್ ಮಾಡ್ಕೊಂಡು ಆದಷ್ಟು ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Okay, bye bye, see you in the next video. ಎಲ್ಲರಿಗೂ ಗುಡ್ ಬೈ, ನಮಸ್ಕಾರ ದೇವರು ಎಲ್ಲರಿಗೂ. ಒಂದು ಸಾರಿ ಒಂದು ಸೆಕೆಂಡ್, ಟಾಟಾ, ಬಾಯ್ ಬಾಯ್ ಎಲ್ಲರಿಗೂ.